ನೂಲೊಳಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ ನಾವು.
ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ಫೇಸ್ಬುಕ್ಕಲ್ಲಿ ನೋಡ್ತೀರಾ ಸ್ವಾಗತ. ಈ ಹಸು ನಾನು ಒಂದು ವರ್ಷದ ಹಿಂದೆ ಕೊಟ್ಟಿದ್ದೆ. ಒಂದು ವರ್ಷ ಆಯ್ತಲ್ಲ ಮೇಡಮ್ ಕೊಟ್ಟು? ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಹಾ, ಒಂದು ವರ್ಷ. ಅವಳ ಮಗಳು ಅಲ್ಲೇ ಇದ್ದಾಳಲ್ಲ.
ಒಂದು ವರ್ಷ ಆಯ್ತಲ್ಲ. ಈಗಿದು ಆಲ್ಮೋಸ್ಟು ಡ್ರೈ ಪೀರಿಯಡಿಗೆ ಬಂದಿದೆ. ಡ್ರೈ ಪೀರಿಯಡ್ ಬಂದಿದೆಯಲ್ಲ?
ಹಾಲು ಕುಡಿತಾ ಇಲ್ಲ ಈಗ, ಹಾಲು ಕರಿತಾ ಇಲ್ಲ ಈಗ
ಹಾಂ, ಹಾಲು ಡ್ರೈ ಪೀರಿಯಡ್ ಬಂದಿದೆ. ಹಾಲು ತುಂಬ ಚೆನ್ನಾಗಿ ಕೊಟ್ಟಿದೆಯಲ್ಲ. ಫಸ್ಟ್ ಲ್ಯಾಕ್ಟೇಷನ್ ಎಷ್ಟು ಕೊಡುತ್ತೆ ಹಾಲಿದು?
ಸರ್. ಹತ್ತು ಹನ್ನೊಂದು ರೂಲ್ ಕೊಟ್ಟೆ.
ಹತ್ತು ಹನ್ನೊಂದು ಕೊಟ್ಟಿದೆ ಈ ಆಲ್ಮೋಸ್ಟು
ಅದರಲ್ಲೂ ಬೇಗ ಪ್ರೀ ಮಚೂರ್ ಬೇಬಿ, ಬೇಗನೆ ಹುಟ್ಟುಬಿಡ್ತು ಕರು.
ಅಲ್ಲ.
ಹ್ಮ್
ಮತ್ತಿದ್ರು ಬಹಳ ಇಂಪಾರ್ಟೆಂಟ್ ಏನು ಗೊತ್ತಾ, ನಾನು ಯಾಕೆ ಬಂದೆ ಅಂದರೆ ಈ ಹಾಸನದಲ್ಲಿ ಎಲ್ಲ ಭಾಳ ಓಡಾಡಿದೆ ನಾನು. ಇದ್ರ ಕರು ಸಾಕ್ರಿ ಅಂತ ಹೇಳಿದ್ದೆ. ನೋಡಿ, ಒಂದು ಹಸು ತೊಗೊಂಡ್ರಿ, ಹಸು ಬಂದ್ಬಿಡ್ತು, ಹಸು ಹಾಲು ಕರ್ಕೊಂಡ್ರಿ. ಆದರೆ ಹಸುದ ಹಾಲು ಎಷ್ಟು ಬಂತು, ಎಷ್ಟು ಲಾಭ ಬಂತು, ಎಷ್ಟು ದುಡ್ಡು ಮಾಡ್ಕೊಂಡ್ರಿ ಅದು ಕಣ್ಣಿಗೆ ಕಾಣಲಿಲ್ಲ. ಆದರೆ ಕಣ್ಣಿಗೆ ಕಂಡಿರೋ ವಸ್ತು ತೋರಿಸ್ತೀನಿ ಬರ್ರಿ, ತೋರಿಸಿ ಅದು, ತೋರಿಸಿ ಅದು. ನೋಡಿ, ಇದಕ್ಕೆ ಹೇಳೋದು ಬ್ರೀಡಿಂಗಲ್ಲಿ ಕೆಲಸ ಮಾಡಿ ಅಂಥೇಳಿ. ನೋಡಿ, ಇದು ಕರು ಬಂದಿದೆ, ಹತ್ತು ತಿಂಗಳು ಅಲ್ವಾ? ಎಷ್ಟು ತಿಂಗಳು ಮೇಡಮ್ ಇದಕ್ಕೆ?
ಹತ್ತು ತಿಂಗಳು, ಒಂಬತ್ತು ತಿಂಗಳು ತುಂಬಿ ಹತ್ತು ತಿಂಗಳು ನಡೀತೈತೆ.
ಹತ್ತು ತಿಂಗಳು. ಬರ್ರಿ ಇಲ್ಲಿ, ಮೊಬೈಲ್ ಹಿಡೀರಿ. ಹತ್ತು ತಿಂಗಳ ಕರು ಆಲ್ಮೋಸ್ಟು ಹೀಟಿಗೆ ಬಂದಿದೆ ಅದು.
ಅದು ಬರ್ತೈತೆ, ಅದು ಬಿಡ್ತಾ ಆಗಿಲ್ಲ, ಇದು ನಗ್ದಾಡ್ತೈತೆ.
ಹಾಂ, ಆಗಿಲ್ಲಲ್ಲ, ಇನ್ನೂ ಒಂದು ಎರಡು ತಿಂಗಳು ಹೋಗ್ಲಿ ಅಲ್ವಾ? ಇಲ್ಲಿ ಬರ್ರಿ, ಬ್ರೀಡು ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ,
ಅದು ತೋರಿಸ್ತೀವಿ
ಇಲ್ಲಿ ತೋರಿಸಿ ನೋಡಿ. ಇದು ಎಷ್ಟು ಕರಿಬೋದು ಹಾಲು ಅಂತ ನೀವೇ ಹೇಳಿ.
ಹಿಡೀರಿ.
ಇದು ಮೂವತ್ತು ಲೀಟರ್ ಫಸ್ಟ್ ಲ್ಯಾಕ್ಟೇಷನ್ ಕರೀಲಿಲ್ಲ ಅಂದರೆ ನೀವು ಇಲ್ಲೇ ವಿಡಿಯೋದಲ್ಲಿ ಹೇಳ್ತೀನಿ, ಹತ್ತು ಲಕ್ಷ ರೂಪಾಯಿ ಪೆನಾಲ್ಟಿ ಕೊಡ್ತೀನಿ. ಈ ಕರು ಇದೆಯಲ್ಲ, ನಿಮ್ಗೆ ಹೇಳಿದ್ದೆ ನಾನು, ಫಸ್ಟ್ ಲ್ಯಾಕ್ಟೇಷನ್ ಮೂವತ್ತು ಲೀಟರ್ ಕರೀದಿಲ್ಲ ಅಂದರೆ ನೀವು ಹತ್ತು ಲಕ್ಷ ಪೆನಾಲ್ಟಿ ಕೊಡ್ತೀನಿ. ನೋಡ್ರಿ, ಹಿಂಗೆ ಬೈ ಕರು ಹಿಂಗೆ ಸಾಕ್ಬೇಕು ಹಿಂಗೆ. ಹತ್ತು ತಿಂಗಳಲ್ವಾ?
ಹ್ಮ್ ಹತ್ತು ತಿಂಗಳು
ನಾನು ಹೇಳ್ತೀನಿ ವಿಡಿಯೋದಲ್ಲಿ, ಹತ್ತು ತಿಂಗಳು ಹನ್ನೊಂದನೇ ತಿಂಗಳಿಗೆ ಸೆಮೆನ್ ಬಂದ್ಬಿಡುತ್ತೆ ಅಂತ
ಅಲ್ಲ, ಇದು ಒಂದ್ ತಿಂಗಳಿಂದ ಹಿಂಗ್ ನಗಾಡ್ತೈತೆ.
ನೆಗಳ್ತಿದೆಯಲ್ಲ, ಇದಿದೆಯಲ್ಲ, ಫಸ್ಟ್ ಲ್ಯಾಕ್ಟೇಷನ್ ಮೂವತ್ತು ಲೀಟರ್ ಕರ್ದಿಲ್ಲ ಅಂದ್ರೆ ಹತ್ತು ಲಕ್ಷ ರೂಪಾಯಿ ಪೆನಾಲ್ಟಿ ಕೊಡ್ತೀನಿ. ನೋಡಿ ಇಲ್ಲಿ, ಇಲ್ಲೇ ಕಾಣ್ತಿದೆ ನೋಡಿ ಬ್ರೀಡ್. ಈ ಕಡೆ ಬರಮ್ಮ, ನೋಡಿ ಇಲ್ಲಿ ತೊಟ್ಟಿದೆಯಲ್ಲ ಮೇಡಮ್, ಈ ಕಡೆ ಬರ್ರಿ.
ಅದು ತೋರ್ಸರಿ.
ನೋಡಿ ಇಲ್ಲಿ
ಅದು ಆಚೆ ಕಟ್ಟಾಕಿದ್ವಲ್ಲ, ಗಾಬರಿ ಆಗ್ತೈತೆ.
ಸ್ವಲ್ಪ ಹಿಡ್ಕೊಳ್ಳಿ.
ಇಟ್ಕೊಳ್ಳ ಇಟ್ಕೊಳ್ಳ
ಇಟ್ಕೊಂಬಲ್ಲಿ ವಿಡಿಯೋ
ಈಗ ಈ
ಇಟ್ಕ ಅಮ್ಮ.
ಮಾಡೋ ಮಗ ನೀನು.
ಬಾರ, ತಡಿ ತಡಿ, ಒಂದು ನಿಮಿಷ ನಿಮಿಷ ತಡಿ ತಡಿ ತಡಿ, ಗಾಬರಿ ಆಗುತ್ತೆ.
ಒಂದು ಬಾಯಲ್ಲಿ ನಾನು ಇಟ್ಕೋತೀನಿ,
ತಡಿ ತಡಿಯಮ್ಮ ತಡಿಯಮ್ಮ ತಡಿಯಮ್ಮ.
ತಡಿಯ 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 ಸರಣಿ, ಬಕೆಟ್ ತೆಗಿ, ಬಕೆಟ್ ತೆಗಿ.
ನಾನು ಇಟ್ಕೋತೀನಿ ಬಾರೋ, ಇದು ಇಟ್ಕೊಳ್ಳ ಬಾರ.
ತಡಿ, ಏನಾಗ ಏನು ಮಾಡೋದು ತಡಿ, ಯಾಕೆ ಏನಾಗಿದೆ ತಡಿ, ಏನು ಮಾಡೋದು ತಡಿ.
ಇದು ಗಾಬರಿ, ಅವು ಬಿಟ್ಟಲ್ವಲ್ಲ, ನಾವು ಕಟ್ಟುತ್ತೀವಲ್ಲ, ಗಾಬರಿ ಆಗ್ತವೆ
ಹ್ಞೂ ಸುಮ್ಮನೆ ಇರಿ, ಏನು ಮಾಡಲ್ಲ.
ಅದು.
ಸರಿ ಕೊಡ್ರಿ ಕೊಡ್ರಿ.
ಸರಣಿ, ಏ ಬುಡ ತೆಗಿ. ಅದು ಹಿಟ್ಟಿಗೆ ಬರಕ್ ನೆಗ್ದಾಡ್ತೈತೆ.
ಏನು ಹೆಸರು ಇದಕ್ಕೆ? ಗೌರಿ. ತಡಿ ತಡಿ
ಏ ಚಿನ್ನ,
ನೋಡ್ರಿ, ಬರ್ರಿ ಈ ಕಡೆ ಬರ್ರಿ. ನೋಡಿ ಮೇಡಮ್, ಹತ್ತು ತಿಂಗಳ ಕರು ನೀವು ನೋಡಿದ್ದೀರಾ ಬ್ರೀಡ್? ಈ ಕಡೆ ಬರ್ರಿ, ನೋಡಿ ಇಲ್ಲಿ ನೋಡಿದ್ದೀರಾ? ನಮ್ಮ ಲೋಕಲಲ್ಲಿ ನೋಡಿದ್ದೀರಾ ಈ ಥರ?
ಹ್ಮ್ ನೋಡಿದೀವಿ ನೋಡಿದೀವಿ ನಾವು ಡೈಲಿ ಮುಟ್ಟೆ ಎಲ್ಲ ಟಚ್ ಮಾಡ್ತೀವಿ.
ನೋಡಿ, ಹತ್ತು ತಿಂಗಳ ಕರು ಇಲ್ಲಿ ನೋಡಿ, ಬಾಟಮ್ ಹೆಂಗೆ ಬಂದಿದೆ. ಇದು ಸಾಕ್ಬೇಕು ಅಂತ ಹೇಳೋದು. ಇದು ನೋಡಿ, ಇದು ನೀವು ನಾನು ಹೇಳ್ತೀನಿ ಮೂರು ಲಕ್ಷ ಕೊಟ್ಟರು ಕೊಡಲ್ಲ ಇದು.
ಇದು ವಿಡಿಯೋ ಮಾಡಿ, ಫುಲ್ ಫುಲ್ ವಿಡಿಯೋ ಮಾಡಿ.
ಏನಂತೀರಾ, ಕೊಡ್ತೀರಾ?
ಈ ಸ್ಟೇಟಸ್ಗೆ ಹಾಕಿದ್ದೆ ಮೊನ್ನೆ.
ಹಾಂ, ಸ್ಟೇಟಸ್ ಆಗಿದ್ರಲ್ಲ, ಮೂರು ಲಕ್ಷ ಬಂದರೂ ಕೊಡಲ್ಲ ಇದು. ಮೂವತ್ತು ಲೀಟ್ರ್ ಮೇಡಮ್. ಈ ಥರ ಒಂದೊಂದೇ ಬ್ರೀಡ್ ತಯಾರು ಮಾಡ್ಕೊಳ್ಳಿ. ಒಂದು ಹಸು ಅಂತ ಬಂದ್ಬಿಡ್ತು, ಅದ್ರ ಜೊತೆಗೆ ಇದು ಫ್ರೀ ಆಗ್ಬಿಡ್ತು. ಅದು ಬೇಕಾದರೆ ಕೊಡೋದು ಕೊಟ್ಬಿಡಿ. ಇದು ಇದು ಬಂಡವಾಳ ಆಯ್ತಲ್ಲ. ನೋಡಿ, ಇದು ಹಾಸನ ಏನಿದು ಕರಿಗೋಡನ ಕೊಪ್ಪಲಲ್ಲ, ಕರಿಗೋಡನ ಕೊಪ್ಪಲು. ಒಳ್ಳೆ ಆಸೆಯಿಂದ ಒಂದು ಕೊಟ್ಟಿದ್ದೆ ಫಸ್ಟ್ ಲೆಕ್ಟೇಷನ್ ಪಡ್ಡೆ. ಒಂದು ಟೈಮಿಗೆ ಹತ್ತು ಹನ್ನೊಂದು ಲೀಟ್ರ್ ಹಾಲು ಕರೆದಾರೆ, ಇಪ್ಪತ್ತು ಇಪ್ಪತ್ತೆರಡು ಲೀಟ್ರ್ ಹಾಲು ಕರೆದಾರೆ. ಮತ್ತು ಇದ್ರ ಜೊತೆಗೆ ಒಂದು ಬಂಗಾರ ತೆಗೆದಿದ್ದಾರೆ ಅಲ್ವಾ? ಇದು ಇನ್ಶೂರೆನ್ಸ್ ಮಾಡ್ತೀರಾ ಇದಕ್ಕೆ?
ಇನ್ಶೂರೆನ್ಸ್ ಮಾಡ್ಸಿಲ್ಲ, ಅದು ಸೆಮೆನಿಗೆ ಅಂತ ಇದಾಕ್ಸಿದ್ವಿ ಟ್ಯಾಗ್, ಅದು ಹಾಕ್ಸಿ ಅಂತ ಹೇಳಿದ್ರು ಸಕ್ಸಸ್ ಸೆಮೆನ್
ಮಾಡ್ಸಿಲ್ಲ,
ಸೆಮೆನಿಗೆ?
ಕೊಡ್ಸಕ್ಕೆ.
ಇನ್ಶೂರೆನ್ಸ್
ಹ್ಮ್
ಹಾಂ, ಸೆಕ್ಷನ್ ಸೆಮೆನ್. ಹಾಂ, ಸೆಮೆನಿಗ ಯಾವ್ದು ಹಾಕ್ತೀರಾ?
ಮಾಡಿಸ್ಬೇಕು ಈಗ ಡೈರಿ ಕಡೆಯಿಂದ ಮಾಡ್ಸಲ್ಲ.
ಅದೇ ಇದಕ್ಕೆ ಯಾವ್ದು ಹಾಕ್ಸ್ಬೇಕು ಸರ್? ಇದು ಬ್ರೂಟು.
ರೂಟ್ ಅಲ್ಲ, ಇದಕ್ಕೆ ನೀವು ಡೆನ್ಮಾರ್ಕು ಅಥವಾ ಇಲ್ಲ ವರ್ಲ್ಡ್ ವೈಡ್ ನಾನು ಸೆಮೆನ್ ಕೊಡ್ತೀನಿ.
ಹ್ಮ್
ಆ ಸೆಮೆನ್ ಹಾಕಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ನಾನು ಸೆಮೆನ್ ಕೊಡ್ತೀನಿ, ಅದು ಹಾಕಿ. ಮೂವತ್ತು ಲೀಟ್ರ್ ಕಡಿಮೆ ಕೊಟ್ಟರೆ ವಿಡಿಯೋದಲ್ಲಿ ಹೇಳ್ಬೇಕು, ಮೂವತ್ತು ಲೀಟ್ರ್ ಕಡಿಮೆ. ಈ ರೀತಿ ಕರುಗಳು ಸಾಕು. ಈ ಥರ ಹತ್ತು ಹಸು ತೊಗೊಂಡು ಹತ್ತು ಕರುಗಳು ಸಾಕಿದ್ರೆ ಎಷ್ಟು ದುಡ್ಡು ಆಯ್ತು? ನನ್ನ ಮನೆ ನನ್ನ ಜಾಗದಲ್ಲಿ ವರ್ಷ ಆದ ತಕ್ಷಣ, ಈಗ ಹತ್ತು ತಿಂಗಳಾಯ್ತಲ್ಲ, ಹತ್ತು ತಿಂಗಳಿಗೆ ನನಗೆ ಇದು ಕೊಡೋಕೆ ಹೋದ್ರು ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಎಪ್ಪತ್ತೆಂಬತ್ತು ಒಂದು ಲಕ್ಷ ಕೇಳ್ತಾರೆ ಇದು ಈಗಲೇ.
ಹ್ಮ್ ಹ್ಮ್
ಅಲ್ಲಿಗೆ ಹತ್ತು ಲಕ್ಷ ನಮ್ಮ ಹತ್ರ ನಿಂತಿದೆ ಅಂತ ಲೆಕ್ಕನ. ಹಾಲಿಂದು ಬಂತು ಆದಾಯ, ದುಡಿಮೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಬಟ್ ಇದೊಂದು ಬಂಗಾರ ನಿಲ್ತು. ಭಾಳ ಚೆನ್ನಾಗಿ ಸಾಕಿದ್ದೀರ.
ಇವಳಿಗೋಸ್ಕರ ಅವಳದೆಲ್ಲ ನಾವು ಟಾರ್ಚರ್ ತರ್ಕೊಂಡಿದೀವಿ ಇವಳಿಗೋಸ್ಕರ.
ಏ ಬಂಗಾರ ಬಂದ್ಬಿಟ್ಬಿಡಿ. ಇದನ್ನ ಹಾಲು ಕರ್ದು ತೋರಿಸ್ಬೇಕಿದು.
ಆಯ್ತು ಸರ್, ಆಯ್ತು.
ನೋಡಿ ಹೆಂಗಿದೆ, ಖುಷಿ ಆಗ್ತಿದೆ.
ಹತ್ತು ತಿಂಗಳು ತುಂಬ ಹನ್ನೊಂದನೇ ತಿಂಗಳು ನಡೀತಾ ಇತ್ತು ಈಗ, ಹನ್ನೊಂದನೇ ತಿಂಗಳು.
ಹಾ ನೋಡಿ ಹೆಂಗೆ ಬಂದಿದೆ ಬ್ರೀಡು. ಮೂಗ್ದಾರ ಯಾಕೆ ಹಾಕಿದ್ದೀರಾ?
ಅದು ಪೊಗ್ಸಕ್ ಆಯ್ತಿಲ್ಲ, ಅಮ್ಮನ ಹತ್ರ ಕಟ್ಟಾಕ್ಬೇಕಿತ್ತಲ್ಲ.
ಮೂಗ್ದಾರ ಹಾಕ್ಬೇಡಿ, ಅದಕ್ಕೆ ಪೆ ಈ ಪೆಡಾಕಲ್ಲಿದ್ರೆ ಏನೋ ಅವಶ್ಯಕತೆ ಇರಲ್ಲ.
ಅಂದ್ರೆ ಈಚೆ ಪಡಾಕಲ್ಲಿ ಓಪನ್ ಆಗಿ ಬಿಡ್ಬೇಕು, ಜಾಗ ಇಲ್ದಿರೋದಕ್ಕೆಲ್ಲ ನೋಡಿ ಇವೆಲ್ಲ ಓಪನ್ ಆಗಿ ಆಚೆ ಈಚೆ ಹೋಗ್ತಾವ.
ನೋಡಿ ಹೆಂಗಿದೆ, ನಮಗೆ ಗುರ್ತಿಡಕ್ ಆಗ್ತಾ ಇಲ್ಲ. ಏನ್ ಹೆಸರು ಅದ್ರದ್ದು?
ಸ್ವರ್ಣಗೌರಿ.
ಸುವರ್ಣ ಗೌರಿ. ನಮಗೆ ಹಲೋ. ಆಯ್ತು ತಗೊಳ್ಳಿ. ಹಾ ಸಾಕಿ ಮೇಡಮ್.
ಹ್ಮ್ ಆಯ್ತು.
ಹಾ ಒಳ್ಳೇದಾಯ್ತು.